ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ದೋಸೆ ಮಾಡೋದಕ್ಕೆ ನೆನೆ ಹಾಕ್ಕೊಳ್ಳೋಣ. ಏನೇನು ಬೇಕಾಗುತ್ತೆ ಅಂತ ನೋಡೋಣ. ದೋಸೆ ಅಕ್ಕಿ 2 ಕಪ್ಪು, ಉದ್ದಿನಬೇಳೆ 3/4 ಕಪ್ಪು, ಮೆಂತ್ಯ 1/4 ಟೀ ಸ್ಪೂನು, ಸಬ್ಬಕ್ಕಿ 1/4 ಕಪ್ಪು, ಅವಲಕ್ಕಿ ಮೀಡಿಯಮ್ ಅವಲಕ್ಕಿ ಅರ್ಧ ಕಪ್ಪು, ಕಡಲೆಬೇಳೆ 2 ಟೇಬಲ್ ಸ್ಪೂನು, ತೊಗರಿಬೇಳೆ 2 ಟೇಬಲ್ ಸ್ಪೂನ್. ಇವಿಷ್ಟನ್ನು ಸೇರಿಸಿ ಚೆನ್ನಾಗಿ 5ರಿಂದ 6 ಸರಿ ಚೆನ್ನಾಗಿ ತೊಳ್ಕೊಂಡು 6ರಿಂದ 7 ಗಂಟೆ ನೆನೆಯೋಕೆ ಬಿಡೋಣ. ನಾನಿಲ್ಲಿ 6 ಗಂಟೆ ನೆನೆಸಿ ರೆಡಿ ಇದೆ. ಈಗ ರುಬ್ಬೋದಕ್ಕೆ ಮಿಕ್ಸಿ ಜಾರಿಗೆ ನೆಂದಿರೋ ಅಕ್ಕಿ, ಬೇಳೆ, ಅವಲಕ್ಕಿ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದೆರಡರಿಂದ 3 ಸಾರಿ ನುಣ್ಣಗೆ ರುಬ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಲಿ, ತುಂಬ ನೀರು ಹಾಕಿ ರುಬ್ಬೋದು ಬೇಡ. ಸ್ವಲ್ಪ 1/4 ಕಪ್ನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ನುಣ್ಣಗೆ ರುಬ್ಕೊಂಡಿರೋದು ಈಗ ಪಾತ್ರೆಗೆ ತಕ್ಕೊಳ್ಳೋಣ. ಹಿಟ್ಟು ಸ್ವಲ್ಪ ಗಟ್ಟಿಯಾಗೆ ರುಬ್ಕೊಳ್ಳೋಣ. ಇದೇ ಥರ ಎಲ್ಲವನ್ನು ಹಾಕಿ ರುಬ್ಕೊಳ್ಳೋಣ. ಈಗ ಕೊನೆ ಬ್ಯಾಚು ರುಬ್ಬೋಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ನುಣ್ಣಗೆ ರುಬ್ಕೊಳ್ಳೋಣ. ರುಬ್ಕೊಂಡಿರೋದನ್ನ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಲಾಸ್ಟ್ ಬ್ಯಾಚಲ್ಲಿ ಉಪ್ಪು ಸೇರಿಸಿರೋದ್ರಿಂದ ಉಳಿದಿರೋ ಹಿಟ್ಟಿಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇಷ್ಟು ಗಟ್ಟಿಯಾಗಿ ರುಬ್ಕೊಂಡಿರೋದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಹುದುಗು ಬರುತ್ತೆ, ದೋಸೆ ಚೆನ್ನಾಗಿ ಬರುತ್ತೆ. 7ರಿಂದ 8 ಗಂಟೆ ನೆನೆಯೋಕೆ ಬಿಡೋಣ. ನಾನು ಹಿಟ್ಟನ್ನು ಪಾತ್ರೆಯಲ್ಲಿ ಎತ್ತಿಟ್ಕೊಂಡಿದ್ದೆ, ಅದು ಉಕ್ಕುತ್ತೆ ಅಂತ ಹೇಳಿಬಿಟ್ಟು ಬಾಕ್ಸಿಗೆ ಹಾಕಿದ್ದೆ. ಬಾಕ್ಸಲ್ಲೂ ಕೂಡ ತುಂಬಿಕೊಂಡಿದೆ ನೋಡಿ, ಎಷ್ಟು ಚೆನ್ನಾಗಿ ಹುದುಗು ಬಂದುಬಿಟ್ಟಿದೆ. ಕೈ ಆಡಿಸ್ಕೊಳ್ಳೋಣ. ನೋಡಿ, ಅರ್ಧ ಬಾಕ್ಸು ಹಿಟ್ಟು ಇಲ್ಲಿವರೆಗೂ ಬಂದಿದೆ, ಅರ್ಧಕ್ಕರ್ಧ ಹುದುಗು ಬಂದಿದೆ. ಈಗ ದೋಸೆಗೆ ರೆಡಿಯಾಗಿದೆ. ದೋಸೆ ಹಾಕ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ದೋಸೆ ಹಂಚಿಗೆ ಒರೆಸ್ಕೊಳ್ಳೋಣ. ನಾನು ಇಲ್ಲಿ ಈರುಳ್ಳಿ ಬಳಸಿ ಒರೆಸ್ತಾ ಇದ್ದೀನಿ.
ಲೋ ಫ್ಲೇಮಲ್ಲೇ ಇಟ್ಕೊಂಡಿರೋದು. ಈಗ ಸ್ವಲ್ಪ ಮೀಡಿಯಮ್ ಫ್ಲೇಮಿಗೆ ತೊಗೊಂಬರೋಣ. ಇಲ್ಲಿ ನಾನು ತುಪ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಗರಿ ಗರಿ ಮಾಡ್ಕೊಂಡಿರೋದು ನೋಡಿ, ಕ್ರಿಸ್ಪಿಯಾಗಿ ಒಳಗಡೆಗೆಲ್ಲ ಸಾಫ್ಟಾಗಿದೆ. ತೆಕ್ಕೊಳ್ಳೋಣ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.